11 ದಿವಸ ಮುಗಿಸಲು ನಿರ್ಣಯ ಮಾಡಿರುತ್ತಾರೆ. ಕರೆಂಟ್ ಅನ್ನ ಪುಕ್ಕಟೆ ಕೊಡಲಾಗುತ್ತಿದೆ. ಡಿಜೆ ಹಚ್ಚಲು ಫುಲ್ ಪರ್ಮಿಷನ್ ನೀಡಲಾಗಿದೆ. ಮಂದಿರ ವಹಿ ಬನಾಂಗೆ ಹಾಡನ್ನು ಹಾಡಲು ಅನುಮತಿ ನೀಡಲಾಗಿದೆ. ಜೈ ಶ್ರೀರಾಮ್ ರಾತ್ರಿ ಬರ್ತಾರ ಒದರ್ಲಿಕ್ಕೆ ಯಾರ್ದು ಪರ್ಮಿಷನ್ ಅವಶ್ಯಕತೆ ಇಲ್ಲ. ಬಿಜಾಪುರ್ನಾಗ ನಾ ಮಾಡಿದ ಮ್ಯಾಗ ಕರ್ನಾಟಕದಾಗ ಎಲ್ಲ ಕಡೆ ಡಿಜೆ ಓಪನ್ ಆಯ್ತು. ಮುಂದಿನ ಸಲ ಗಣಪತಿಗೆ ಯಾರು ಕೆಇಬಿಗೆ ಪೊಲೀಸ್ ಸ್ಟೇಷನ್ ಹೋಗಿ ಪರ್ಮಿಷನ್ ತಗೋಬೇಡ್ರಿ. ಮುಂದೆ ನಾವೇ ಬರೋರದೇವಿ. ಹಿಂದೂ ಹಬ್ಬಗಳಿಗೆ full permission, full police security. ಅವ್ರ ಕೆಲಸ ಏನಪ್ಪಾ ಅಂದ್ರೆ ಎಲ್ಲಾ ಮಸೀದಿಗಳು ಚೆಕ್ ಮಾಡೋದು, ಕಲ್ಲಿಟ್ಟಾರೋ ಬಾಂಬ್, ಎಲ್ಲ ಲೈನ್ ಕ್ಲಿಯರ್. ನಮ್ಮ ಮಸೀದಿ ಮುಂದೆ ಆಯ್ಬೇಡಿ ಬಿಡ, ಅಪ್ಪನ ಪಾಕಿಸ್ತಾನಕ್ಕೆ ಹೋಗ್ರಿ ಆ ಮಕ್ಕಳ ನಿಮ್ಗೆ ಕೊಟ್ಟಾರ, ಗಾಂಧಿ ನೆಹರು ಕೊಟ್ಟಾರಲ್ಲ, ಹೋಗ ಕಡೆ ನಿಂತ್ಕೊಂಡು ಹೋಗ. ಹಿಂದೂಸ್ತಾನ್ ಮೇ रहना होगा, भारत माता की जय कहना होगा, नहीं तो पाकिस्तान को जाना होगा. ನೀವೆಲ್ಲ ಗಟ್ಟಿಯಾಗ್ರಿ. ಕರ್ನಾಟಕದಾಗ ಹೊಸ ಅಧ್ಯಾಯ ಪ್ರಾರಂಭ ಮಾಡ್ಲಕತ್ತೀವಿ. ಎಲ್ಲ ಹಿಂದೂಗಳು ಒಂದಾಗೋದೀಗ. ಸಿದ್ದರಾಮಯ್ಯನವ್ರು ನೋಡಿದೀವಿ, ಅವ್ರ ಕುಂಕುಮ ಹಚ್ಚೋಲಕ್ಕೆ ಮಾಡ್ತಾರೆ. ಪೇಟ ನಮ್ಮ ಹಾಲು ಮತದವ್ರ ಪೇಟ ಅಂತಂದ್ರು ಕಿತ್ತು ಹೋಗಿತಾರ. ಈಗ ಯಾಕೆ ಚಾಮುಂಡಿ ದರ್ಶನಕ್ಕೆ ಹೋಗ್ಲಾಕತ್ತೀರಿ ಸಿದ್ದರಾಮಯ್ಯ? ಈಗ ನನಗಿಂತ ಜೋರ್ ಕುಂಕುಮ ಹಚ್ಕೊಳಕತ್ತೀರಿ. ಈಗ ಇವ್ರು ಹೋಗೋದು ಹಿಂದೂ ದೇವಸ್ಥಾನ ಆಶೀರ್ವಾದ ಪಡೆದು ಸಾಬರದ ಕೆಲಸ ಮಾಡೋದು. ಅವರಿಗೆ ನೋಡಿ, ಇವತ್ತು SC ST ಜನಾಂಗ 14,000 ಕೋಟಿ ನುಂಗಿ ತಿಂದು ನೀರು ಕುಡಿದ್ರು, ವಾಲ್ಮೀಕಿ ತಿಂದು ನೀರು ಕುಡಿದ್ರು, ಹಾಲ ಮತ ಸಮಾಜದವ್ರಿಗೆ ಏನೂ ಮಾಡ್ಲಿಲ್ಲ. ಲವ್ ಜಿಹಾದ್, ನಮ್ಮ ಹಿಂದೂ ಹೆಣ್ಮಕ್ಕಳನ್ನ ತಲೆಯನ್ನ ಕೆಡಿಸಿ ಅವರ ಲಗ್ನ ಆಗಿ ಇವತ್ತು ಇರಾಕ್ ಇರಾನ್ದಲ್ಲಿರುವಂತ ಭಯೋತ್ಪಾದಕ ಸಂಘಟನೆ ಒಳಗ ಅವ್ರನ್ನ ಇವತ್ತು ಲವ್ ಜಿಹಾದ್ ಮೂಲಕ ಅವರು ಮಾನವ ಬಾಂಬ್ ತಯಾರು ಮಾಡುವಂತ ಪರಿಸ್ಥಿತಿ ದೇಶದಲ್ಲಿ ನಾವು ನೋಡಿದೀವಿ ಬಂಧುಗಳೇ. ಇವತ್ತು ಹರೀಶ್ ಪೂಂಜಾ ಅವ್ರು ಹೇಳಿದ್ರು, ಬಾಂಗ್ಲಾದಲ್ಲಿ ಇವತ್ತು ಏನಾಗ್ಲಕತ್ತದ, ಯಾವ ರೀತಿ ಹಿಂದೂಗಳ ಮೇಲೆ ದೌರ್ಜನ್ಯ ಆಗ್ಲಕತ್ತದ. ಆ ದೇಶದ ಪ್ರಧಾನಮಂತ್ರಿ ಓಡಿ ಬಂದು ನಮ್ಮ ನರೇಂದ್ರ ಮೋದಿ ಅವರ ಆಶ್ರಯ ತಗುವಂತ ಪರಿಸ್ಥಿತಿ ಇವತ್ತು ನೋಡ್ರಿ. ಯಾವ ಮುಸ್ಲಿಂ ರಾಷ್ಟ್ರಕ್ಕೆ ಹೋಗ್ಲಿಲ್ಲ ಹೆಣ್ಮಗಳು, ಎಲ್ಲಿ ಆಶ್ರಯಕ್ಕೆ ಬಂದ್ರು? ಭಾರತಕ್ಕೆ ಬಂದ್ರು. ಭಾರತಕ್ಕೆ ಯಾಕೆ ಬಂದ್ರು? ಇಲ್ಲಿ ಹಿಂದೂಗಳು ಬಯಸುವಂತೆ ಯಾಕೆ ಅಂತ ಹೇಳಿ ನನಗೆ ರಕ್ಷಣೆ ಆಗ್ತದ. ಒಬ್ಬ ಮುಸ್ಲಿಂ ಮಹಿಳೆ ಪ್ರಧಾನಮಂತ್ರಿ ಭಾರತದಲ್ಲಿ ಆಶ್ರಯ ತಗೋಬೇಕಾಯ್ತು. ಇನ್ನು ಭಾರತದಲ್ಲಿರುವಂತಹ ನಾವು ಹಿಂದೂಗಳು ನಾವು ಜಾತಿ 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 ವ್ಯವಸ್ಥೆಯಿಂದ ಹೊಡೆದು ಹೋಗ್ಬಿಟ್ಟಿವಿ. ಗಾಣಿಗರು, ಪಂಚಮಸಾಲರು, ದಲಿತರು, ಹಿಂದುಳಿದವರು, ಈ ರೀತಿ ನಮ್ಮನ್ನೆಲ್ಲ ಒಡೆದು ಬಿಟ್ರು. ಅವನು ಪ್ರಧಾನಮಂತ್ರಿ ಮಾಡಿದ ಗತಿಯನ್ನು ನಿಮ್ಮದು ಪಟ ಪಟ ಸುದ್ದಿ ಮಾಡ್ತಾರೆ ನಿಮ್ದೆಲ್ಲ. ಹುಷಾರಾಗಿ ಬಿಡ್ರಿ. ಜಾತಿ ಜಾತಿ ಜಾತಿ. ಇವತ್ತ ಗಣೇಶ ಚತುರ್ಥಿ ನಡೆಸಲಾಕಿ ದೇಶದಾಗ ಪರ್ಮಿಷನ್ ತಗೋಬೇಕು, ಪೊಲೀಸ್ ಪರ್ಮಿಷನ್ ತಗೋಬೇಕು, ಈ ಲೈಟ್ದವ್ರ ಪರ್ಮಿಷನ್ ತಗೋಬೇಕು, ಮುನ್ಸಿಪಾಲ್ಟಿ ಪರ್ಮಿಷನ್ ತಗೋಬೇಕು. ಅವ್ರು ಈ ಮೇಲೆ ಅದಾರ, ಇದಕ್ಕೆ ಏನಾರು ಪರ್ಮಿಷನ್ ತಗೋತಾರೇನ್ರಿ? ದಿನ 5 ವರ್ಷ 5 ಸಲ ಒದರ್ತಾರಲ್ಲ, ಪರ್ಮಿಷನ್ ಅದಾವೇನ್ರಿ? ನಾವು ತಗೋಬೇಕಾದ್ರ, ನಾವು ಗಣಪತಿ ಕುಡಿಸ್ಬೇಕಾದ್ರ ಪೊಲೀಸ್ ಸ್ಟೇಷನ್ ಹೋಗ್ಬೇಕು, ಕೈ ಮುಕ್ಕೊಂಡು ಎಷ್ಟು ದಿವಸ ಕೊಡಿಸ್ತೀರಪ್ಪ? 11 ದಿವಸ, 11 ದಿವಸ ಆಗೋದಿಲ್ಲ, 5 ದಿವಸ ಮುಗಿಸ್ಬೇಕು. ನಾ ಬಿಜಾಪುರ್ನಾಗ ಹೆಂಗೆ ಹೇಳಿದ್ರು, ನಮ್ಮ ಪೊಲೀಸ್ ಇಲಾಖೆ, ಹೆಸ್ಕಾಂ ಎಲ್ಲಾರ ಕರೆದು ಹೇಳ್ದೆ ನಾ, ಯಾರು ಗಣಪತಿ ಪರ್ಮಿಷನ್ ತಗೋದಿಲ್ಲ, ನೀವು ಪೆಂಡಾಲ್ ಬಲ್ಲಿ ಹೋಗಿ ಬರ್ಕೋಬೇಕು. ಹೋತಿ ಅಗರ್ ಶಿವಾಜಿ ನಾ ಹೋತಾ ತೋ ಸಬ್ಕಾ ಸುನ್ನತ್ ಹೋತಿ. ಎಲ್ಲ ಸಾಬರಾಗಿರ್ತಿದ್ವಿ, ಮಹಬೂಬ್ ಸಾಬ್, ಗೈಬೂಬ್ ಸಾಬ್, ಬಶೀರ್ ಸಾಬ್ ಆಗ್ತಿದ್ವಿ. ಇವತ್ತ ನಾ ಬಸನಗೌಡ ತುಳಿಲಕ್ಕ ಕಾರಣ ಯಾರಂದ್ರ ಛತ್ರಪತಿ ಶಿವಾಜಿ ಮಹಾರಾಜ್. ಶಿವಾಜಿ ಮಹಾರಾಜನ ಮರಾಠ ಸಾಮ್ರಾಜ್ಯ ಅನ್ಬೇಡ್ರಿ, ಹಿಂದವಿ ಸಾಮ್ರಾಜ್ಯ ಕಟ್ಟದಂತ ಪುಣ್ಯಾತ್ಮ. ಅಂತ ರಕ್ತ ನಮ್ಮಲ್ಲಿ ಐತಿ, ಚೆನ್ನಮ್ಮನ ರಕ್ತ ನಮ್ಮಲ್ಲಿ ಐತಿ. ಯಾರು ಅಂಜಬೇಡ್ರಿ. ನಾವು ಪಾಪ ಪೊಲೀಸರು ಏನೋ ತಪ್ಪಿಲ್ಲ, ಕಾಂಗ್ರೆಸ್ನವ್ರು ಹೇಳ್ತಾರ ಮಾಡ್ತಾರ. ನಾಳೆ ನಮ್ಮ ಸರ್ಕಾರ ಬಂದ ಮ್ಯಾಗ ನಾವೇನ್ ಹೇಳ್ತೀವಿ ಅದು ಆಗ್ತದ. ಯಾರ ಹಾರಾಡದ್ರಂದ್ರ ಅವ್ರನ್ನ ಪೊಲೀಸ್ ಸ್ಟೇಷನ್ ತರೋದಿಲ್ಲ, ಸೀದಾ ಮ್ಯಾಗೆ ಜನ್ನತ್ಗೆ. ಅಲ್ಲೇ ಉತ್ತರ ಪ್ರದೇಶ ಮಾಡ್ಲಕತ್ತಾರ ನೋಡ್ರಿ. ಇಲ್ಲ ಇದಕ್ಕಂದ್ರೆ ಈ ದೇಶನೇ ಉಳಿದಿಲ್ಲ, ಹಿಂದೂಗಳ ರಕ್ಷಣೆ ಆಗುದಿಲ್ಲ. ಹಿಂದೂಗಳ ಹೆಣ್ಮಕ್ಳನ್ನ ಇವತ್ತು ನೋಡ್ರಿ, ಲಗ್ನ ಆಗ್ತಾರ ಮೋಸ ಮಾಡಿ ಫ್ರಿಜ್ನಾಗ ಹಾಕಿ ತುಕಡಿ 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 ಮಾಡದಂತ ಉದಾಹರಣೆ ನೀವು ಉಳ್ಳಕತ್ತೀರಿ. ಇದನ್ನೆಲ್ಲ ಆದ್ರ ಎಲ್ಲಾ ಪೊಲೀಸ್ ಕೈಗೆ AK-47 ಕೊಡ್ತೇನೆ, ಫುಲ್ ಪರ್ಮಿಷನ್ ಕೊಡ್ತೇನೆ. ಪಾಕಿಸ್ತಾನ ಜಿಂದಾಬಾದ್ ಅಮುಕಿತ ಬಂದ ಡಾಮ್ 72 ಹುನ್ನೂರು ಸೇವಾ ಕರ್ಲಿಕ್ಕೆ ಜಾವ್ ಮಾಡೋಣ ಇಲ್ಲ. ಗಟ್ಟಿದ್ದೀರಾ? ಹಿಂದೂಗಳ ಜಾತಿ ಬಿಟ್ಟೆಲ್ಲ ಒಂದಾಗ್ತೀರಾ? ನಮ್ಮ ಹಿಂದೂ ಸನಾತನ ಧರ್ಮ ಉಳಿಸ್ತೀರಾ? ನೀವೆಲ್ಲ ತಯಾರಾಗ್ರಿ, ನಮ್ ಕೈಗೆ ಅಧಿಕಾರ ಕೊಡ್ರಿ. ಅಲ್ಲಿ ಯೋಗಿ, ಇಲ್ಲಿ ನಾವು.
ಮೋದಿಯವರು ಭಾಳ ಚಲೋ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ಪ್ರಯಾಸ್. ಆದ್ರೆ ನಮ್ಮ ಡೈಲಾಗ್ ಚೇಂಜ್, ಹಿಂದೂओं के साथ हिंदुओं के विकास, ದೇಶದ ಲಾಭ. ನಮ್ಮ ಸಿಸ್ಟಮ್ ಬೇರೆ. ಈಗ ಅಗ್ನಿಪಥ ಅಂತ ಹೇಳಿ ಮಾಡ್ಯಾರ ಒಂದು. ನಮ್ಮ ಯುವಕರ ಪುಕ್ಷಟೆ ಆಡ್ಯವ್ರ ಅವರು, ನಾವ್ ಒಂದೇ ಲಗ್ನ ಗಾಡಿ ಮಕ್ಕಳಾಗವ್ರು. ಇನ್ನೊಂದು 10 ವರ್ಷಕ್ಕೆ ನಾವು 50 ನಾವು ಇಳಿತೀವಿ, ಅವ್ರು ಏರ್ತಾರ, ಮುಂದೆ ನಿಮ್ಗೆ ಬರೋಬ್ಬರಿ ಗೂಟ ಇಡ್ತಾರ. ನೀವು ಯಾಡಾಗ ನಿಮ್ಮ ಮನ್ಯಾಗ ನಿಮ್ ಗಂಡಂದ್ರ ಪರ್ಮಿಷನ್ ಇಲ್ಲ, ಹೋಗಿ ಆಪರೇಷನ್ ಮಾಡ್ಕೊಂಡಿರ್ತಾರ ಅವ್ರು. ಹಮ್ ಪಾಂಚ್ ಹಮ್ ಹಮ್ ಪಾಂಚ್ ಹಮಾರೆ 25 30 24 28. ಎಲ್ಲಿಗೆ ಹೋಗಿ ನಿಂದಿರ್ಬೇಕು ನಮ್ಮ ದೇಶ? ಈಗ ಸಮಾನ ನಾಗರಿಕ ಸಂಹಿತೆ ತರೋದ, ಹಡಿದಿದ್ರೆ ಎಡೆ ಹಡಿದು ಒಂದೇ ಲಗ್ನ ಆಗುವುದು. ಇದು ಏನಾರೇ ಮಾಡದೆ ಇದ್ರೆ ಈಗ ಸಮಾನ ನಾಗರಿಕ ಸಂಹಿತೆ ತರಬೇಕಾಗಿದೆ ಈ ದೇಶದಾಗ. ನಾವೆಲ್ಲ ಒಂದಾಗದೆ ಇದ್ರೆ ನಾನು ಹಾಲ ಮತದವ, ನಾನು ಲಿಂಗಾಯತರವ, ಇದೇ ರೀತಿ ದಲಿತ ಬೆಳವಡಿ ಮಲ್ಲಮ್ಮ ಮೊದಲ ಮಹಿಳಾ ಸೈನ್ಯ ಕಟ್ಟಿದಂತ ಹೆಣ್ಣು ಮಕ್ಕಳು ಅದು ನಮ್ಮವರು. ಹಿಂದೂ ಹೆಣ್ಮಕ್ಳು ಹೆಂಗದಾವ ನಮ್ಮಲ್ಲಿ? ಬಂಗ್ಲಾದಾಗ ಹೇಳಿದ್ರಲ್ಲ ನಮ್ಮ ಹರೀಶ್ ಪೂಂಜಾ ಅವರು ಖಡ್ಗ ತಗೊಂಡು ಹೊರಗೆ ಬಂದ್ರು, ಬರ್ರಿ ಮಕ್ಕಳು ಏನ್ ಮಾಡ್ತೀವಿ ಮೇಲೆ ಸಾಯೋದಂತ ಫಿಕ್ಸ್ ಐತೆ, ನಾಲ್ಕು ಹೊಡೆದೇ ಹೋಗ್ತೀವಿ ಸ್ಕೀಮ್ ಹಾಕಂದ್ರ ಅವರು. ಕಲ್ಲಿಲ್ಲ. ಈಗ ನಿಮ್ಮಲ್ಲಿ ಹೆಣ್ಮಕ್ಳಿಗೆ ಹೆಂಗ ಈ ಬೆಳಗಾವ್ ಅಂದ್ರೆ ವೀರರಾಣಿ ಕಿತ್ತೂರು ಚೆನ್ನಮ್ಮ, ಬೆಳಗಾವ್ ಅಂದ್ರೆ ಸಂಗೊಳ್ಳಿ ರಾಯಣ್ಣ, ಬೆಳಗಾವ್ ಅಂದ್ರೆ ಬೆಳವಡಿ ಮಲ್ಲಮ್ಮ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾಲಿಟ್ಟಂತ ಭೂಮಿ ಬೆಳವಡಿ ಮಲ್ಲಮ್ಮ. ಶಿವಾಜಿ ಮಹಾರಾಜರು ಕ್ಷಮಾ ಬೇಡಿದ್ರು. ಶಿವಾಜಿ ಮಹಾರಾಜರು ತಂಗಿಯ ಸಮಾನ ಅಂತ ಹೇಳಿ ಇವತ್ತು ಒಪ್ಕೊಂಡ್ರು. ಶಿವಾಜಿ ಮಹಾರಾಜರ ಮಗನಿಗೆ ರಕ್ಷಣೆ ಕೊಟ್ಟವ್ರು ಕರ್ನಾಟಕದವರು. ಬಂಧುಗಳೇ, ಶಿವಾಜಿ ಮಹಾರಾಜರ ಅಗರ್ ಶಿವಾಜಿನ ಹೋಗ್ತಾ ಒಬ್ಬ ಕವಿ ಹೇಳ್ತಾನೆ, ಕಾಶಿ
4 ವರ್ಷ ರೀ,
ಅಗ್ನಿವೀರ 4 ವರ್ಷ ಹೋದ್ರಂದ್ರ ಅವ್ರನ್ನೆಲ್ಲ ತಯಾರು ಮಾಡಿರ್ತಾರೆ. ಎದಕ್ ತಯಾರು ಮಾಡಕತ್ತಾರ ಗುರ್ತದನ್ನ? ನೀವಂತ್ರ ದುಃಖಿಗಳು ಅದೇರಿ. ಊರಾಗ ಒಂದ್ ಹತ್ತತ್ತು ಹುಡುಗರು ಇರ್ಲಿ ಅಂತ ಮೋದಿಯವ್ರ ಒಂದು ಹೊಸದ ಅಗ್ನಿ ವೀರಲ್ಲ, ಅಗ್ನಿವೀರ ಅವ್ರು ಫುಲ್ ತಯಾರು ಮಾಡ್ತಾರೆ ಎಲ್ಲ. ಹೆಂಗ ಏಕೆ ಪಾಲಿಟಿಷಿಯನ್ ಹಾಕ್ಬೇಕು, ಹೆಂಗ್ ಬರೋಬ್ಬರಿ ಇಡಬೇಕು ಅಂತ. ಅವ್ರು ರಿಟೈರ್ ಆದ್ಮ್ಯಾಗ 25 ಲಕ್ಷ ರೂಪಾಯಿ ಕೊಡ್ತಾರೆ, ಸರ್ಕಾರಿ ನೌಕರಿ ಫಿಕ್ಸ್ ಮಾಡ್ತಾರೆ. ಇದು ಬೇಕೋ ಬೇಡ ನಮ್ಮ ಹಿಂದೂಗಳಿಗೆ? ನಾಳೆ ನೀವು ಊರ್ನು ಕಾಯ್ಬೇಕಾದ್ರೆ ಅವರೇ ಬರ್ಬೇಕಾಗ್ತದೆ ತಮ್ಗಳ, ಇಲ್ಲಿಕಂದ್ರೆ ಅವ್ರು ನಿಮ್ಮನ್ನ ಖಲಾಸೆ ಮಾಡ್ತಾರ. ನಾ ಏನಾರ ಮುಖ್ಯಮಂತ್ರಿ ಆದ್ರೆ ಯಾರ ಅಗ್ನಿವೀರ್ ಹೋಗಿ ರಿಟೈರ್ ಆಗಿ ಬಿಡ್ತಾರಲ್ಲ, ಮತ್ತೆ ನಮ್ಮ ಕರ್ನಾಟಕ ಸರ್ಕಾರ 25 ಲಕ್ಷ ಕೊಡ್ತೀವಿ.
ಗಟ್ಟಿಯಾಗ್ರಿ ನೀವು. ಕರ್ನಾಟಕದಾಗ ಹಿಂದೂ ರಾಜ್ಯವನ್ನು ತಗೊಂಡು ಬರಲು ಶಿವಾಜಿ ಮಹಾರಾಜರು ವೀರರಾಣಿ ಕಿತ್ತೂರಿಗೆ ಸ್ವಾತಂತ್ರ್ಯ ತಂದು ಕೊಟ್ಟಂತ ಹಬ್ಬ. ಯಾವ ನಮ್ಮ ದೇಶದ ಲೋಕಮಾನ್ಯ ತಿಲಕರು ಯಾಕೆ ಗಣಪತಿಯನ್ನು ಮೊದಲು ಬರೀ ಗಣಪತಿ ಮನ್ಯಾಗ ಕೂಡಿಸ್ತಿದ್ರು? ಲೋಕಮಾನ್ಯ ತಿಲಕರು ಹಿಂದೂಗಳು ಒಗ್ಗಟ್ಟಾಗ್ಬೇಕು. ಹಿಂದೂಗಳ ಇವತ್ತು ಗಣಪತಿಗೆ ಜಾತಿಲ್ಲ. ಗಣಪತಿಯನ್ನ ದಲಿತ ಕೇರಿದಾಗೂ ಕೂಡಿಸ್ತಾರ, ಹಾಲು ಮತ ಕೇರಿ ಒಳಗೂ ಕೂಡಿಸ್ತಾರ, ಲಿಂಗಾಯತರು ಕೂಡಿಸ್ತಾರ, ಬ್ರಾಹ್ಮಣರು ಕೂಡಿಸ್ತಾರ. ಗಣಪತಿ ಸನಾತನ ಧರ್ಮದ ಎಲ್ಲರ ಪ್ರತಿನಿಧಿ ಅದಾನೆ. ಅದಕ್ಕೆ ಬಂಧುಗಳೇ, ನೀವೆಲ್ಲ ತಯಾರಾಗ್ರಿ. ಗಣಪತಿಯಿಂದಲೇ ಭಾರತಕ್ಕೆ ಸ್ವಾತಂತ್ರ್ಯ ಬಂದಿದ್ದು. ಈ ದೇಶ ಏನಾದ್ರೂ ಹೊಡೆದಿದ್ರೆ ಒಂದು ಗಾಂಧಿ, ನೆಹರು. ಇನ್ನಾನು ನೋಡ್ರಿ, ಇವತ್ತು ನಮ್ಮ ಗಣೇಶ್ ಪೂಜೆ ಆದಂಗ ಇನ್ನೊಂದು ದೇಶ ಬೇಡ್ಲಕತ್ತಾರ ಅವ್ರು. ಇನ್ನು ಮ್ಯಾಗ ದೇಶ ಮತ್ತೊಂದು ಆಗುವುದಿಲ್ಲ. ಈಗ ಅದರ ಮೋದಿ, ಮುಂದೆ ಬರ್ತಾರ ಬರ್ತಾರಿಲ್ಲ? ಮತ್ತ 350 ಸೀಟ್ ಕೊಡ್ರಿ. ಈ ಸಲ 240 ಕೊಟ್ಟಿದ್ರಿಂದಲೇ ಹಿಂಗ ನೋಡಿ ಹರ್ಯಾಟಕತ್ತಾರ ಅವ್ರು.